ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಏನಪ್ಪಾ ಇದು, ಲಕ್ಷ್ಮಿ ಟೊಂಕ ಕಟ್ಲಿ ನಿಂತ ಬಿಟ್ಲಾ ಕೀರ್ತಿಗೆ ಪಾಠ ಕಲ್ಸೋಕೆ? ಹಾಗಾದ್ರೆ ನೇರ ನೇರವಾಗಿ ಕೀರ್ತಿಗೆ ಪಾಠ ಕಲ್ಸೋಕೆ ಮುಂದಾದಂತಹ ಲಕ್ಷ್ಮಿ, ಅದು ಹೇಗಪ್ಪ ಸಾಧ್ಯ ಆಯಿತು? ಏನಾಗ್ತದೆ ಇಲ್ಲಿ? ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಕೀರ್ತಿ ಮೊದಲು ವೈಷ್ಣವನ ಹಾಗೆ ಲಕ್ಷ್ಮಿನ ದೂರ ಮಾಡಬೇಕು ಅಂತ ಎಷ್ಟು ಪ್ರಯತ್ನ ಪಡ್ತಿದ್ದಾಳೋ, ಅವರ ಅಮ್ಮ ಕಾವೇರಿ ಅವರು ಕೂಡ, ವೈಷ್ಣವ್ನ ಅಮ್ಮ ಅಷ್ಟೇ ಪ್ರಯತ್ನ ಪಡ್ತಿದ್ದಾರೆ. ಹಾಗಾಗಿ ಇಲ್ಲಿ ಕೀರ್ತಿ ಮತ್ತೆ ಕಾವೇರಿ ಇಬ್ರು ಕೂಡ ಸೇರ್ಕೊಂಡು ವೈಷ್ಣವ್ ಲಕ್ಷ್ಮಿನ ದೂರ ಮಾಡಬೇಕು, ಅವರಿಬ್ರು ಕೂಡ ಒಳ್ಳೆ ಗುಡ್ ಪೇರಲ್ಲ ಅನ್ನೋದನ್ನ ಜಗತ್ತಿಗೆ, ಸಮಾಜಕ್ಕೆ ಸಾರಬೇಕು ಅಂತ ಪ್ಲಾನ್ ಮಾಡ್ಕೊಂಡಿದ್ದಾರೆ. ಅದಕ್ಕೋಸ್ಕರನೇ ಈ ಒಂದು ಕಾಂಪಿಟೇಷನ್. ಹಾಗಾಗಿ ಇಲ್ಲಿ ಕಾವೇರಿ ಅವರು ಹಳ್ಳಿಲಿ ಈ ಒಂದು ಕಾಂಪಿಟೇಷನ್ ಸೂಪರ್ ದಂಪತಿ ಪ್ರೋಗ್ರಾಮ್ ನಡೀತಿರೋದ್ರಿಂದಾಗಿ ಎಲ್ಲರನ್ನ ಕೂಡ ಕರ್ಕೊಂಡು ಹೋಗ್ತಿದ್ದಾರೆ ಈ ಒಂದು ಸೂಪರ್ ದಂಪತಿ ಕಾಂಪಿಟೇಷನ್ಗೆ. ಬಟ್ ವಿಧಿ ಮಾತ್ರ ಇವ್ರ ಜೊತೆ ಹೋಗೋದಕ್ಕೆ ಒಪ್ಕೊಳ್ಳೋದಿಲ್ಲ. Because ನಾನು ಮನೇಲಿ ಇರ್ತೀನಿ, ಹಳ್ಳಿಯೆಲ್ಲ ನನಗೆ ಇರಿಟೇಟ್ ಆಗುತ್ತೆ ಅಂತ. ನಂತರ ಅವಳನ್ನ ಮನೇಲಿ ಬಿಟ್ಟರು ಎಲ್ಲರೂ ಕೂಡ ಹಳ್ಳಿಗೆ ಬರ್ತಾರೆ. ಆದರೆ ಇಲ್ಲಿ ಕೀರ್ತಿ ಮಾತ್ರ ಅವ್ರ ಜೊತೆ ಬರ್ತಿಲ್ಲ. ಈ ಕಡೆ ಎಲ್ಲರೂ ಕೂಡ ಹಳ್ಳಿಗೆ ಬರ್ತಾರೆ. ಸೂಪರ್ ದಂಪತಿ ಪ್ರೋಗ್ರಾಮ್ ಅನ್ನ ಆರ್ಗನೈಸ್ ಮಾಡಿರೋರು ಜೊತೆಗೆ ಇನ್ನು ಉಳಿದಂತಹ ಸ್ಪರ್ಧಿಗಳು, ಕಪಲ್ಸ್ ಎಲ್ಲರೂ ಕೂಡ ಹಳ್ಳಿಗೆ ಬರ್ತಾರೆ. ಎಲ್ಲರನ್ನ ಕೂಡ ಹಳ್ಳಿಯವರು ತುಂಬಾನೇ ಪ್ರೀತಿಯಿಂದಾಗಿ welcome ಮಾಡ್ಕೋತಾರೆ. ಜೊತೆಗೆ ಒಂದು ಸ್ಟೇಜ್ನ ಕೂಡ ನಿರ್ಮಾಣ ಮಾಡಿದ್ದಾರೆ. ಅಲ್ಲಿ ಆ ಊರಿನ ಪಟೇಲರು, ಯಜಮಾನರು ನಿಂತ್ಕೊಂಡು ಎಲ್ಲರೂ ಬಂದಿರತಕ್ಕಂಥ ಎಲ್ಲರನ್ನ ಉದ್ದೇಶಿಸಿ ಮಾತನಾಡ್ತಿದ್ದಾರೆ. ನೀವು ನಮ್ಮ ಊರನ್ನ ಆಯ್ಕೆ ಮಾಡಿಕೊಂಡಿದ್ದು ನಿಮ್ಮ ಸೂಪರ್ ದಂಪತಿ ಪ್ರೋಗ್ರಾಮ್ಗೆ ನಮಗೆ ತುಂಬ ಅಂದರೆ ತುಂಬ ಖುಷಿ ಆಗ್ತದೆ. ನೀವು ಈ ಊರಿಗೆ ಬಂದಿರುವುದು ನಮಗೆ ಹೆಮ್ಮೆ ಅಂತ ಅನ್ನಿಸ್ತದೆ. ಅದರಲ್ಲೂ ವೈಷ್ಣವ್ ಅಂತ ಫೇಮಸ್ ಸಿಂಗರ್ ನಮ್ಮ ಊರಿಗೆ ಬಂದು ಈ ಒಂದು ಕಾಂಪಿಟೇಷನ್ ಅಲ್ಲಿ ಭಾಗವಹಿಸ್ತಿರುವುದರಿಂದ ನಮ್ಮ ಊರು ಕೂಡ ಫೇಮಸ್ ಆಗುತ್ತೆ. ನಾವು ತುಂಬಾನೇ ಖುಷಿ ಪಡ್ತಿದೀವಿ ಅಂತ ಹೇಳ್ತಾರೆ. ನಂತರ ನಮಗೆ ಅಷ್ಟಾಗಿ ಮಾತಾಡೋದಕ್ಕೆ ಬರುವುದಿಲ್ಲ, ಹಾಗಾಗಿ ನಿಮ್ಮನ್ನೆಲ್ಲ ಉದ್ದೇಶಿಸಿ ಮಾತಾಡಿ ಒಂದು ಪ್ರೋಗ್ರಾಮ್ನ ಮಾಡೋದಕ್ಕೆ ಹೋಸ್ಟ್ ಕರೆಸಿದೀವಿ, ಅವರೇ ಮುಂದೆ ನಿಂತು ಮಾತಾಡಿ ನಡೆಸ್ಕೊಡ್ತಾರೆ ಅಂತ ಹೇಳ್ತಾರೆ. ನಂತರ ಅಲ್ಲಿಗೆ ಹೋಸ್ಟ್ ಬಂದಿದ್ದು ಬೇರೆ ಯಾರು ಅಲ್ಲ, ಕೀರ್ತಿ. ಕೀರ್ತಿ ಬರ್ತಿದ್ದಾಳೆ ಅನ್ನೋ ಸುಳಿವು ಇಲ್ಲಿ ಯಾರಿಗೂ ಕೂಡ ಇರಲಿಲ್ಲ, ಎಕ್ಸೆಪ್ಟ್ ಕಾವೇರಿ ಅವ್ರಿಗೆ. Because ಕೀರ್ತಿ ಇಲ್ಲಿ ಬರುವುದಕ್ಕೆ ಕಾರಣನೇ ಕಾವೇರಿ ಅವರು. ಬೆಂಗಳೂರಿನಲ್ಲಿ ಇರಬೇಕಿದ್ರೆ ಕಾವೇರಿ ಅವರು ಆರ್ಗನೈಸರ್ಸ್ಗೆ ಕಾಲ್ ಮಾಡಿದ್ದೆ, ನನ್ನ ಮಗ ಸೆಲೆಬ್ರಿಟಿ ಆಗಿರುವುದರಿಂದ ಸೆಲೆಬ್ರಿಟಿ ಹೋಸ್ಟ್ ಇದ್ರೆ ತುಂಬಾನೇ ಚೆನ್ನಾಗಿರುತ್ತೆ ಅಂತ ಹೇಳಿರ್ತಾರೆ. ಬಟ್ ಹೇಗೆ ಸಾಧ್ಯ, ಯಾರು ಒಪ್ಕೋತಾರೆ ಹೋಸ್ಟ್ ಮಾಡೋಕೆ ಅಂದಾಗ, ಇದಾರಲ್ವಾ ಕೀರ್ತಿ, ಒಪ್ಕೋತಾರೆ, ಅವನ್ನ ಕೇಳಿ ಅಂತ ಹೇಳಿದಾಗ ಅವ್ರು ನೋಡಿದ್ರೆ ಡ್ಯಾನ್ಸರ್, ಹೋಸ್ಟ್ ಮಾಡ್ತಾರ, ಓಕೆ ಕೇಳಿ ನೋಡ್ತೀವಿ, ಬಂದ್ರೆ ನಮಗೂ ಕೂಡ ಖುಷಿನೇ ಅಂದಿರ್ತಾರೆ. ನಂತರ ಕಾವೇರಿ ಕೀರ್ತಿ ಪ್ಲಾನ್ ಮಾಡ್ಕೊಂಡು ಇದನ್ನು ಮಾಡಿರುವುದ್ರಿಂದಾಗಿ ಕೀರ್ತಿ ಹೋಸ್ಟ್ ಆಗಿ ಬಂದಿದ್ದಾಳೆ. ಇದರಿಂದ ಕಸವಿಸಿ ಆಗ್ತಿರೋದು ವೈಷ್ಣವ್ ಮತ್ತೆ ಲಕ್ಷ್ಮಿಗೆ, ಉರ್ದು ಹೋಗ್ತಿರೋದು ಸುಪ್ರೀತಾ ಗಂಗಕ್ಕ. ಆದ್ರೆ ಇದೆಲ್ಲವೂ ಕೂಡ ನಡೆಯತ್ತೆ. ನಂತರ ಎಲ್ಲಾ ಕಪಲ್ಸ್ನ ಒಂದು ಸ್ಟೇಜ್ ಮೇಲೆ ಕರೆದು ಮಾತಾಡಿಸಿದಂತ ಕೀರ್ತಿ ಅಲ್ಲಿ ಕಾವೇರಿ ಅವ್ರಿಗೆ ಚೋಕ್ ಕೊಟ್ಟು ಇಲ್ಲಿ ಲಕ್ಷ್ಮೀ ವೈಷ್ಣವೇ ಗೆಲ್ತಾರೆ ಅಂತ ಹೇಳ್ತಾರೆ. ಇದರಿಂದಾಗಿ ಕಾವೇರಿ ಅವ್ರಿಗೆ ತುಂಬಾನೇ ಸಿಟ್ಟು ಬರುತ್ತೆ. ಜೊತೆಗೆ ನಾವೇ ಗೆಲ್ಲುವುದು ಅಂತ ಕೂಡ ಹೇಳ್ಬಿಡ್ತಾರೆ. ಒಮ್ಮೆಲೆ ಗಂಡ ಎಲ್ಲ ನೋಡ್ಬಿಡ್ತಾರೆ ಅಂತ, ಯಾರು ಗೆದ್ರೇನೋ, ನಾವ್ ಗೆದ್ರೆ ನಮ್ಮ ಮಗ ಗೆಲ್ಲೆ, ನಮ್ಮನೆಗೆ ತಾನೇ ಪ್ರಶಸ್ತಿ ಬರೋದು, ಅದಕ್ಕೋಸ್ಕರ ಆ ರೀತಿ ಹೇಳ್ದೆ ಅಂತ ಮ್ಯಾನೇಜ್ ಮಾಡ್ತಾರೆ. ನಂತರ ಈ ಒಂದು ಕಾಂಪಿಟೇಷನ್ ತುಂಬಾನೇ ವಿಭಿನ್ನವಾಗಿರುತ್ತೆ, ಸಿಟಿಗಿಂತ ಇಲ್ಲಿ ಬೇರೆ ರೀತಿ ನಡೆಯುತ್ತೆ.
ನಿಮಗೆ ಜಡ್ಜಸ್ ಯಾರು ಅನ್ನೋದು ಗೊತ್ತಾಗೋದಿಲ್ಲ. ಜಡ್ಜಸ್ ನಿಮ್ಮ ಪಕ್ಕದಲ್ಲಿ ಇರಬಹುದು, ಈ ಹಳ್ಳಿ ಒಳಗೆ ಎಲ್ಲಾದ್ರೂ ಇರಬಹುದು, ನಿಮ್ಮನ್ನೇ ನೋಡ್ತಿರ್ಬಹುದು. ಯಾವುದೇ ಕಾರಣಕ್ಕೂ ನಿಮಗೆ ಜಡ್ಜಸ್ ಯಾರು ಅಂತ ಗೊತ್ತಾಗೋದಿಲ್ಲ. ಹಾಗಾಗಿ ನಾಟಕ ಮಾಡಿ ಫೇಕ್ ಮಾಡೋ ಆಟಕ್ಕೆ ಹೋಗಬೇಡಿ, ಯಾಕಂದ್ರೆ ನಿಮ್ಮ ಪಕ್ಕದಲ್ಲಿ ಜಡ್ಜಸ್ ಇರಬಹುದು ಅಂತ ಹೇಳಿ ಫಸ್ಟ್ ಕಾಂಪಿಟೇಷನ್ ಅಂತ ಹೇಳಿ ಫಸ್ಟ್ ರನ್ನ ಶುರು ಮಾಡ್ತಿದ್ದಾರೆ. ಅದಕ್ಕೆ ಎಲ್ಲರೂ ಹೋಗಿ ಡ್ರೆಸ್ ಕಾಸ್ಟ್ಯೂಮ್ನ ಚೇಂಜ್ ಮಾಡ್ಕೊಂಡು ಬರಬೇಕಾಗಿದೆ. ಅದ್ರ ನಡುವೆ ವೈಷ್ಣವ್ ಕೀರ್ತಿನ ತರಾಟೆಗೆ ತಗೋತಿದ್ದಾನೆ. ಯಾಕೆ ಇಲ್ಲಿಗೆ ಬಂದೆ? ಎಷ್ಟ್ ಸತಿ ಹೇಳುದು, ಒಂದು ಹೆಣ್ಣಾಗಿದ್ಯಾ, ಎಷ್ಟ್ ಸತಿ ಹೇಳಿದ್ರು ಹಿಂದೆ ಬರ್ತೀಯಲ್ಲ, ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ. ಏನ್ ಮಾತಾಡ್ತಿದ್ಯಾ ವೈಷ್ಣವ್ಗೆ? ನನಗೆ ಹೋಸ್ಟ್ ಆಗಿ ಕರೆದಿದ್ರು, ಅದಕ್ಕೆ ಬಂದಿದ್ದೀನಿ ಅಷ್ಟೇ ಅಂದಾಗ ನಾಟಕ ಮಾಡಬೇಡ ಕೀರ್ತಿ, ನನ್ಗೆಲ್ಲ ಅರ್ಥ ಆಗುತ್ತೆ ಅಂತ ಹೇಳ್ತಿದ್ರೆ, ಹೌದು ನಾವಿಬ್ರು ಬರ್ಬೇಕಿತ್ತು, 2 ತಿಂಗಳು ಸ್ವಲ್ಪ ಮುಂದಕ್ಕೆ ಹೋಗಿದ್ರೆ ಕಾಂಪಿಟೇಷನ್ ನಾವಿಬ್ರೇ ಬರ್ಬಹುದಿತ್ತು, ಬಟ್ ಈಗ ಲಕ್ಷ್ಮಿ ಜೊತೆ ಬಂದಿದ್ಯಾ ನೀನು ಅಂತ ಹೇಳ್ತಿದ್ರೆ, ನೋಡು ಕೀರ್ತಿ ಅರ್ಥ ಮಾಡ್ಕೊ, ನನ್ನ ಮನ್ಸಲ್ಲಿ ನಿನ್ ಜಾಗ ಇಲ್ಲ, ನನಗೆ ಇರಿಟೇಟ್ ಮಾಡಬೇಡ ಅಂದಾಗ, ಹಾಗಿದ್ರೆ ನಾನಿದ್ರೆ ನಿಂಗೆ ಇರಿಟೇಟ್ ಆಗತ್ತೆ ಅಲ್ವಾ ಅಂತ ಕೀರ್ತಿ ಹೇಳ್ತಿದ್ದಾಳೆ. ನೋಡು ನೀನ್ ನನ್ನ ಲೈಫಲ್ಲಿ ಮುಗ್ದು ಹೋಗಿರುವ ಅಧ್ಯಾಯ ಅಂತ ತಿಳಿಸ್ತಿದ್ದಾನೆ. ಅಷ್ಟರಲ್ಲಿ ಲಕ್ಷ್ಮಿ ಬರ್ಲಾಗಿ ಇಬ್ರು ಕೂಡ ಮಾತು ಸ್ಟಾಪ್ ಆಗತ್ತೆ. ಲಕ್ಷ್ಮಿ ಬಂದಿದ್ದೆ, ರೀ ಮೊದಲು ಹೋಗೋಣ ಬನ್ನಿ, ಆಮೇಲೆ ಸ್ಕಿಟ್ಗೆ ತಡ ಆಗುತ್ತೆ, ಪ್ರಾಕ್ಟೀಸ್ ಮಾಡಬೇಕು, ನಾವೇ ಈ ಕಾಂಪಿಟೇಷನ್ ಅಲ್ಲಿ ಸೂಪರ್ ದಂಪತಿ ಆಗ್ಲೇಬೇಕು, ಯಾರಿಗೂ ಕೂಡ ಬಿಟ್ಕೊಡ್ಬಾರ್ದು ಅಂತ ಹೇಳಿ ಕರ್ಕೊಂಡೇನೋ ಹೋಗ್ತಾಳೆ. ಬಟ್ ಅವಳಿಗೆ ತುಂಬಾ ಬೇಜಾರಾಗಿದೆ ಅನ್ನೋದು ವೈಷ್ಣವ್ಗೆ ಗೊತ್ತಾಗತ್ತೆ. ಆ ಕಡೆ ವಿಧಿ ಅಂತೂ ತನ್ನ ಲವ್ವರ್ಗೆ ಕಾಲ್ ಮಾಡಿ ಮಾತಾಡಿದ್ರೆ ಅವನಂತೂ ಡೋರ್ ಮುಂದೆನೆ ಬಂದು ನಿಂತಿದ್ದಾನೆ. ಯಾಕೆ ಬಂದೆ ಅಂದ್ರೆ, ಯಾಕೆ ಬಂದೆ ಅಂದ್ರೆ ಯಾರೂ ಮನೇಲಿಲ್ಲ ಅಲ್ಲ, ಇವತ್ತು ಎಲ್ಲೂ ಕೂಡ ಅವಸ್ಕೊಳ್ಳೋ ಆಗಿಲ್ಲ, ನನ್ನ ಬೇಬಿ ಜೊತೆ ಇರಬೇಕು ಅಂತ ಹೇಳ್ತಿದ್ದಾನೆ. ಕಾಫಿ ಕುಡ್ಕೊಂಡು ಬರೋಣ ಹೋಗೋಣ ಬಾ ಅಂತ ಹೊರಗಡೆ ಕರೆದ್ರೆ, ಹೊರಗಡೆ ಹೋಗ್ಬೇಕು ಅಂದ್ರೆ ನಾನೇ ಯಾಕೆ ಇಲ್ಲಿ ಬರ್ತದೆ, ನಾನೇ ಕಾಫಿ ಮಾಡ್ತೀನಿ ಅಂತ ಅಡ್ಗೆ ಮನೆಗೆ ಹೋಗಿ ಕಾಫಿ ಮಾಡ್ತಿದ್ದಾನೆ. ಇಬ್ರು ಕೂಡ ಕಾಫಿ ಮಾಡ್ತಾ ಕುಡಿಬೇಕು. ಅಷ್ಟರಲ್ಲಿ ಡೋರ್ ನಾಕ್ ಆಗತ್ತೆ. ತಕ್ಷಣ ಯಾರಿರ್ಬೋದು ಅಂತ ಹಿಂದೆ ಡೋರಿಂದ ಬಂದು ನೋಡಿದ್ರೆ ಕಾರುಣ್ಯ ಆಂಟಿ. ತಕ್ಷಣ ಗಾಬರಿಯಾಗಿ ಒಳಗಡೆ ಬಂದಿದ್ದೆ, ಹೋಗಿ ಔಸ್ಬಿಡ್ತಾಳೆ ತನ್ನ ಬೇಬಿನ. ನಂತರ ಡೋರ್ನ ಓಪನ್ ಮಾಡ್ತಿದ್ದಾಗೆ ಏನ್ ಮಾಡ್ತಿದ್ದೆ ಇಷ್ಟೊತ್ತು ಅಂತ ಕೇಳ್ತಿದ್ದಾರೆ ಕಾರುಣ್ಯ ಅವರು. ಮಲ್ಕೊಂಡಿದ್ದೆ ಆಂಟಿ ಅಂತ ಹೇಳ್ತಾಳೆ. ನಂತರ ನಿಮ್ಮ ಅಜ್ಜಿ ಊಟ ಕೊಟ್ಟು ಬನ್ನಿ ಅಂತ ಹೇಳಿದ್ರು, ಅದಕ್ಕೋಸ್ಕರ ಬಂದೆ. ಹೌದು, 2 ಕಾಫಿ ಕಪ್ ಇದೆಯಲ್ಲ, ಯಾರಿದ್ದಾರೆ ಅಂತ ಕೇಳಿದಾಗ ಯಾರೂ ಇಲ್ಲ ಆಂಟಿ, ನಾನೇ ಕಾಫಿ ಮಾಡಿ ನಿಮ್ಗೆ ಕಾಲ್ ಮಾಡ್ಬೇಕು ಅನ್ಕೊಂಡೆ, ಎಷ್ಟು ಕೋಇನ್ಸಿಡೆನ್ಸ್ ಅಲ್ವಾ, ನೀವೇ ಬಂದ್ರಿ ಅಂದಾಗ ಈಕೆ ಸುಳ್ಳು ಹೇಳ್ತಿದ್ದಾಳೆ. ಈಗ ತಾನೇ ಮಲ್ಕೊಂಡಿದ್ದೆ ಅಲ್ಲೋ, ಈಗ ತಾನೇ ಕಾಫಿನ, ಇವಳು ಕಿಚನ್ಗೆ ಹೋಗೋದೇನೋ ಮಾರಾಯ್ತಿ, ಕಾಫಿ ಮಾಡಿದಾಳ ಅಂತ ಅನುಮಾನ ಬರುತ್ತೆ. ರೂಮ್ ನೋಡ್ಬೇಕು ಅಂತ ಹೋಗ್ತಾರೆ. ಫೈನಲಿ ನೀನ್ ಇಲ್ಲಿರೋದು ಬೇಡ, ನನ್ನ ಜೊತೆ ಬಾ ಅಂತ ಕರೀತಿದ್ದಾರೆ. ಈ ಕಡೆ ವಿಧಿ ಶಾಕ್ ಆಗಿದ್ದಾಳ. ನಂತರ ಈ ಕಡೆ ಲಕ್ಷ್ಮಿ ಬಳಿ ವೈಷ್ಣವ್ ಬಂದಿದೆ, ನಂಗೆ ಗೊತ್ತಿದೆ ಕೀರ್ತಿ ಬಂದಿದ್ ಬೇಜಾರಾಗಿದೆ ಅಲ್ವಾ, ಅದ್ರ ಬಗ್ಗೆ ಯಾಕೆ ತಲೆ ಕೆಡ್ಸ್ಕೊತೀರಾ ಅಂತ ಹೇಳ್ತಿದ್ರೆ, ನನ್ಗೆ ನಿಜವಾಗ್ಲೂ ಅವ್ರು ಬರ್ತಾರೆ ಅನ್ನೋ ನಿರೀಕ್ಷೆನೇ ಇರ್ಲಿಲ್ಲ, ಇಲ್ಲಿಗೆ ಯಾವ್ದೇ ಕಾರಣಕ್ಕೂ ಬರಲ್ಲ ಅನ್ಕೊಂಡಿದ್ದೆ, ಇಲ್ಲಿಗೂ ಕೂಡ ಬಂದ್ಬಿಟ್ರಲ್ಲ, ಯಾಕೆ ಇವ್ರು ಯಾವಾಗ್ಲೂ ನಮ್ಮ ಹಿಂದೆ ಬರ್ತಾರೆ, ನಾವ್ ಎಲ್ಲೋದ್ರು ಪ್ರೈವಸಿ ಇಲ್ಲ, ನಾವ್ ಎಲ್ಲೋದ್ರು ನಮ್ಮ ಹಿಂದೆನೇ ಇರ್ತಾರೆ, ನನ್ಗಂತೂ ಇತ್ತೀಚೆಗೆ ಅವ್ರು ಕಂಡ್ರೆ ಇರಿಟೇಟ್ ಆಗ್ಬಿಟ್ಟಿದೆ, ನಿಮ್ಗೆ ಅನ್ಸಲ್ವಾ ಅಂದಾಗ ನನ್ಗೂ ಅನ್ಸುತ್ತೆ, ಈಗ ಅದ್ರ ಬಗ್ಗೆ ಯೋಚನೆ ಮಾಡೋದು ಬೇಡ, ಸ್ಕಿಟ್ಗೆ ಟೈಮ್ ಆಗುತ್ತೆ, ನೀವು ಹೋಗಿ ಡ್ರೆಸ್ಅಪ್ ಆಗಿ ಅಂತ ಹೇಳ್ತಾನೆ. ನಂತರ ಈ ಕಡೆ ಲಕ್ಷ್ಮಿ ಕೂಡ ಹೋಗಿ ಡ್ರೆಸ್ ಮಾಡ್ಕೊಂಡಿದ್ದಾಳೆ. ಈ ಕಡೆ ತನ್ನ ಅಕ್ಕಮ್ಮನ ಜೊತೆ ಫೋನಲ್ಲಿ ವಿಡಿಯೋ ಕಾಲಿಂಗ್ ಅಲ್ಲಿ ಮಾತಾಡ್ತಿದ್ದಾಳೆ. ಅಕ್ಕಮ್ಮ ನಮ್ ಸ್ಕಿಟ್ ಇದೆ, ಸೂಪರ್ ದಂಪತಿ ಪ್ರೋಗ್ರಾಮ್, ಸ್ಕಿಟ್ ಮಾಡಬೇಕಾಗಿದೆ, ಹೇಗೆ ಕಾಣಿಸ್ತಿದ್ದೀನಿ ಅಂತ ಎಲ್ಲ ಕೇಳ್ತಿದ್ದಾಳೆ. ತುಂಬ ಚೆನ್ನಾಗಿ ಕಾಣಿಸ್ತಿದ್ಯಾ ಅಂತ ಹೇಳ್ತಿದ್ದಾರೆ. ಅಷ್ಟೇನು ಚಂದ ಅಲ್ಲ ಅಂತ ನನ್ಗೆ ಗೊತ್ತು, ಆದರೆ ವೈಷ್ಣವ್ ಅವರು ಹೇಗೆಲ್ಲ ಹೊಗಳಿದ್ರು ಗೊತ್ತಾ, ನೀವು ತುಂಬ ಮುದ್ದಾಗಿದ್ದೀರಾ, ಕ್ಯೂಟ್ ಆಗಿದ್ದೀರಾ ಅಂತ ಹೇಳಿ ನಾಚ್ಕೋತಾ ಇದ್ದಾರೆ. ಹೀಗೆ ಮಾತಾಡ್ತಾ ಇರಬೇಕಿದ್ರೆ ಈ ಕಡೆ ಕೀರ್ತಿ ಬಂದಿದ್ದೆ, ಡೋರ್ ಲಾಕ್ ಹಾಕೊಂಡು ಹೀಗೆ ಕಾಂಪಿಟೇಷನಲ್ಲಿ ನೀನು ಭಾಗವಹಿಸ್ತೀಯ ನೋಡ್ತೀನಿ ಲಕ್ಷ್ಮಿ, ಇನ್ನಿನ್ನು ಕಾಂಪಿಟೇಷನ್ ಇಂದ ಔಟ್ ಅಂತ ಹೇಳಿದ್ದೆ. ಅಲ್ಲಿಂದ ಹೋಗ್ತಾಳೆ ಲಾಕ್ ಮಾಡಿಕೊಂಡು. ಹೋಗೋ ಬರದಲ್ಲಿ ಅವಳ ಬ್ರೇಸ್ಲೆಟ್ ಕೂಡ ಕೆಳಗಡೆ ಬಿದ್ದು ಹೋಗಿದೆ. ನಂತರ ಈ ಕಡೆ ಅಕ್ಕಮ್ಮ ನಾನು ಸ್ಕಿಟ್ಗೆ ಪ್ರಾಕ್ಟೀಸ್ ಮಾಡಬೇಕು, ಕಾಲ್ ಕಟ್ ಮಾಡ್ತೀನಿ ಅಂತ ಹೇಳಿ ಕಟ್ ಮಾಡಿ ಡೋರ್ ಓಪನ್ ಮಾಡಬೇಕು, ಬಟ್ ಡೋರ್ ಓಪನ್ ಆಗ್ತಿಲ್ಲ. ಕುಕ್ಕುತ್ತಿದ್ದಾಳೆ, ಯಾರು ಕೂಡ ಅಲ್ಲಿಲ್ಲ. ಈ ಕಡೆ ವೈಷ್ಣವು ಎಲ್ಲರೂ ಕೂಡ ಬಂದಿದ್ದಾರೆ, ಸ್ಕಿಟ್ ಪ್ರಾಕ್ಟೀಸ್ ಆಗಿಲ್ಲ, ಇನ್ನೂ ಕೂಡ ಕಾಣಿಸ್ತಿಲ್ವಲ್ಲ ಅಂತ ಗಾಬರಿ ಆಗಿದ್ದಾರೆ. ಅಲ್ಲಿ ಕಾಂಪಿಟೇಷನ್ ಶುರುವಾಗುತ್ತೆ. ಕಾವೇರಿ ಇಲ್ಲ ಕೃಷ್ಣ ಅವರು ಪಾರ್ಟಿಸಿಪೇಟ್ ಮಾಡ್ತಾರೆ, ಬೇರೆ ಕಪಲ್ಸ್ ಕೂಡ ಪಾರ್ಟಿಸಿಪೇಟ್ ಮಾಡಿದ ನಂತರ ವೈಷ್ಣವ್ನ ಕರೀತಾಳೆ ಕೀರ್ತಿ. ಬಟ್ ವೈಷ್ಣವ್ ಮಾತ್ರ ಸ್ಟೇಜ್ ಮೇಲೆ ಹೋದಾಗ ಇಲ್ಲಿ ಕಪಲ್ಸ್ ಪಾರ್ಟಿಸಿಪೇಟ್ ಮಾಡಬೇಕು ಅಂತ ಗೊತ್ತಿದೆ ಅಲ್ವಾ, ಲಕ್ಷ್ಮಿ ಅವ್ರು ಎಲ್ಲಿ ಅಂತದಾಗೆ ಅವ್ರು ಬರ್ತಾರೆ ಒಂದು 5 ನಿಮಿಷ ಅಂತ ಹೇಳ್ತಾನೆ. ಅಲ್ಲಿ ಗಂಗಕ್ಕ ಹುಡ್ಕೊಂಡು ಬರಕ್ ಹೋಗಿದ್ರೆ ನೋಡಿ ತುಂಬಾ ಹೊತ್ತಾಯ್ತು, ಆಗಲ್ಲ ವೇಟ್ ಮಾಡೋದಕ್ಕೆ, ಯಾಕಂದ್ರೆ ಅವ್ರು ಇಲ್ಲ ಅನ್ನೋ ಇನ್ಫಾರ್ಮೇಶನ್ ಬಂದಿದೆ, ಹಳ್ಳಿ ಒಳಗಡೆ ಎಲ್ಲೂ ಹೋಗಿರ್ಬೋದು, ಸಾರಿ ಈ ಒಂದು ರೌಂಡಿಂದ ನೀವು ಹೊರಗಡೆ ನಿಲ್ಬೇಕಾಗತ್ತೆ ಅಂತ. ಈ ಕಡೆ ಹೋಗಿ ಆರ್ಗನೈಸರ್ಸ್ನ ರಿಕ್ವೆಸ್ಟ್ ಮಾಡ್ಕೋತಾನೆ, ಆರ್ಗನೈಸರ್ಸ್ ಒಪ್ಕೋತಾರೆ. ಬಟ್ ಕೀರ್ತಿ ಹೋಗಿ ಅಲ್ಲೂ ಕೂಡ ಮಣ್ಣು ಹಾಕ್ತಾಳೆ, ಬೇರೆಯವ್ರು ಕೂಡ ಕೇಳ್ತಾರೆ ಅಂತ, ಹಾಗಾಗಿ ಅದಕ್ಕೂ ಕೂಡ ಕ್ಯಾನ್ಸಲ್ ಮಾಡ್ತಾರೆ. ನಂತರ ಗಂಗಕ್ಕ ಹೋಗಿ ಲಕ್ಷ್ಮಿನ ಹುಡುಕಿ ಕರ್ಕೊಂಡ್ ಬರೋದಲ್ಲಿ ಬ್ರೇಸ್ಲೆಟ್ ಲಕ್ಷ್ಮಿಗೆ ಸಿಗುತ್ತೆ. ನಂತರ ಬಂದಿದ್ದೆ ಕಾಂಪಿಟೇಷನ್ ಅಲ್ಲಿ ಸಖತ್ತಾಗಿ ಪಾರ್ಟಿಸಿಪೇಟ್ ಮಾಡ್ತಾರೆ. ನಂತರ ಬಂದಿದೆ ಕೀರ್ತಿನ ತರಾಟೆಗೆ ತಗೋತಾರೆ, ಯಾಕೆ ಈ ರೀತಿ ಮಾಡಿದ್ರಿ, ಯಾಕೆ ಬರ್ತೀರಾ, ನಮ್ಮಿಂದ ನಾಚಿಕೆ ಆಗಲ್ವಾ, ಎಲ್ಲೂ ಕೂಡ ಹಿಂದೆನೆ ಬಿದ್ದಿರ್ತೀರಲ್ಲ ಅಂತ, ಜೊತೆಗೆ ನನ್ನ ರೂಮ್ನ ಯಾಕೆ ಲಾಕ್ ಮಾಡಿದ್ರಿ ಅಂತ. ಈ ಕಡೆ ಕೀರ್ತಿ ಒಪ್ಕೊಳ್ಳೋದಿಲ್ಲ, ಬ್ರೇಸ್ಲೆಟ್ ತೋರಿಸಿದ್ದೆ ನೀವೇ ಮಾಡಿದ್ದು ಅಂತ ಹೇಳಿ ಗ್ರಹಚಾರ ಬಿಡಿಸ್ತಿದ್ದಾಳೆ. ಈ ಕಡೆ ಕೀರ್ತಿ ಅಬ್ಬಬ್ಬ ತಬ್ಬಬ್ಬ ಅನ್ಬೇಕಿದ್ರೆ ಆದ್ರೂ ಕೂಡ ಹೇಗೋ ಎಸ್ಕೇಪ್ ಆಗ್ತಾಳೆ. ಮುಂದೆ ಏನಾಗುತ್ತೆ ತಿಳ್ಕೊಬೇಕು ಅಂದ್ರೆ ವೆಯ್ಟ್ ಮಾಡೋದನ್ನ ಮರಿಬೇಡಿ.